ಫ್ರೆಂಡ್ಸ್, ನಾವಿವತ್ತು ಮಾತಾಡ್ತಾ ಇರೋದು ತರಕಾರಿ ಬಗ್ಗೆನೇ. ತರಕಾರಿಗಳು ಅಂದ ತಕ್ಷಣ ನಮಗೆ ನಿಮಗೆ ಗೊತ್ತಿರೋ ಹಾಗೆ ಕೆಲವೊಂದು ತರಕಾರಿಗಳಲ್ಲ, ಎಷ್ಟೊಂದು ಥರ ತರಕಾರಿಗಳಿದೆ. ಅದನ್ನೆಲ್ಲ ನಾನು ಹೇಳ್ತೀನಿ ನಿಮ್ಗೆ ಇವತ್ತು. ತರಕಾರಿಗಳು ಎಷ್ಟು ಥರ ಇದ್ದಾವೆ ಅಂದರೆ, ಆ ಒಂದೊಂದು ತರಕಾರಿಗಳಲ್ಲೂ ಒಂದೊಂದು ಉಪಯೋಗಗಳಿವೆ. ಎಷ್ಟು ಎಷ್ಟು ಥರ ನಾವು ಅಡುಗೆನ ಮಾಡ್ಬೋದು ಆ ತರಕಾರಿಗಳನ್ನು ಬಳಸ್ಕೊಂಡು ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಮೊದಲನೇದಾಗಿ ನಾನು ಎಷ್ಟು ಥರ ತರಕಾರಿಗಳು ಇದ್ದಾವೆ, ನಾವು ಬಳಕೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ಬಿಡ್ತೀನಿ. ಲಿಸ್ಟ್ಗಳು ಇದೆ ತರಕಾರಿದು, ಅದನ್ನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹುರುಳಿಕಾಯಿ, ಹಾಗಲಕಾಯಿ, ಸೋರೆಕಾಯಿ, ಬದನೆಕಾಯಿ, ಎಲೆಕೋಸು, ಹೂಕೋಸು, ಮೆಣಸಿನಕಾಯಿ, ದಪ್ಪ ಮೆಣಸಿನಕಾಯಿ, ಕ್ಯಾರೆಟ್, ಸೀಮೆ ಬದನೆಕಾಯಿ, ಸೌತೆಕಾಯಿ, ಅವರೇಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಇದು ಕೂಡ ತರಕಾರಿಗೆ ಸೇರುತ್ತೆ. ನವಿಲುಕೋಸು, ಅದೇ ಗಿಡ್ಡೆಕೋಸು ಅಂತೀವಲ್ಲ ಅದು, ಶುಂಠಿ, ಮತ್ತು ಬೆಂಡೆಕಾಯಿ, ಬಟಾಣಿ, ಆಲೂಗೆಡ್ಡೆ, ಮೂಲಂಗಿ, ಕುಂಬಳಕಾಯಿ, ಬಾಳೆಕಾಯಿ, ಬಾಳೆ ದಿಂಡು, ಬಾಳೆ ಹೂವು ಕೂಡ ತರಕಾರಿಗೆ ಸೇರುತ್ತೆ. ಹೀರೆಕಾಯಿ, ಹಾಗಲಕಾಯಿ, ಪಡವಲಕಾಯಿ, ಅಡ್ಲಕಾಯಿ ಅಂತೀವಲ್ಲ ಅದು, ಗೆಣಸು, ಟೊಮೆಟೊ, ತೆಂಗಿನಕಾಯಿ, ಮತ್ತು ತೊಂಡೆಕಾಯಿ, ಸುವರ್ಣಗೆಡ್ಡೆ, ಅಣಬೆ, ಚವಳಿಕಾಯಿ, ಮತ್ತು ಶೇಂಗಾ, ಕಡಲೆ ಬೀಜ ಅಂತ ಕರಿತೀವಲ್ಲ ಅದು, ಮತ್ತು ಗೆಣಸು, ನಾನು ಆಲೂಗಡ್ಡೆ ಹೇಳಿದ್ನಲ್ಲ. ಇಷ್ಟು ಥರ ತರಕಾರಿಗಳನ್ನ ನಾವು ಬಳಸ್ತೀವಿ. ಇನ್ನೊಂದಷ್ಟು ತರಕಾರಿಗಳು ಇದ್ದಾವೆ, ಅದನ್ನು ಕೂಡ ಲಿಸ್ಟ್ ಮಾಡಿ ಹೇಳ್ತೀನಿ. ಮತ್ತು ನಾ ಇದು ಯಾಕೆ ಹೇಳ್ತಾ ಇದ್ದೀನಿ ತರಕಾರಿ ಹೆಸರುಗಳು ಅಂದರೆ, ಇದರಲ್ಲಿ ಇದರಿಂದ ಆಗುವಂಥ ಉಪಯೋಗಗಳೇನು, ನಾವು ಇದನ್ನು ಯಾವ್ಯಾವ ರೀತಿ ನಮ್ಮ ಆರೋಗ್ಯಕ್ಕೆ ಬಳಸ್ಕೋಬಹುದು, ಯಾವ್ಯಾವ ರೀತಿ ನಾವು ಇದರ ಅಡುಗೆಗಳನ್ನ ಮಾಡಿಕೊಂಡು ನಾವು ದೇಹಕ್ಕೆ ನಮ್ಮ ದೇಹಕ್ಕೆ ಸ್ವೀಕರಿಸಬಹುದು ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳ್ತಾ ಇದ್ದೀನಿ. ಅದಕ್ಕೆ ಈ ತರಕಾರಿ ಲಿಸ್ಟನ್ನು ಹೇಳಿದ್ದು ನಿಮಗೆ. ಎಲ್ಲ ತರಕಾರಿ ಬಗ್ಗೆನೂ ಹೇಳಬೇಕು ಫ್ರೆಂಡ್ಸ್, ವಿಡಿಯೋ ಲೆಂತಿ ಆಗಿಬಿಡುತ್ತೆ. ನಾನೀಗ ಇದರಲ್ಲಿ ಒಂದು ಫಸ್ಟ್ ಎಪಿಸೋಡ ಥರ ಎಪಿಸೋಡ್ಗಳ ಥರ ಮಾಡ್ತೀನಿ. ಈ ಫಸ್ಟ್ ಎಪಿಸೋಡಲ್ಲಿ ಒಂದಿಷ್ಟು ತರಕಾರಿಗಳನ್ನ ನಾನು ಒಂದು ಐದಾರು ತರಕಾರಿಗಳದ್ದು ಬಗ್ಗೆ, ಮಹತ್ವದ ಬಗ್ಗೆ, ಉಪಯೋಗಗಳ ಬಗ್ಗೆ, ಅದನ್ನು ನಮ್ಮ ದೇಹಕ್ಕೆ ತಗೊಳ್ಬೇಕು ಮತ್ತು ಡೈಲಿ ಬೇಸಿಸಾಗಿ ತಗೋಬೇಕಾ ಬೇಡವಾ ಅನ್ನೋದ್ರ ಬಗ್ಗೆನೂ ಕೂಡ ಹೇಳಿದ್ದೀನಿ. ಇನ್ನೊಂದು ಎಪಿಸೋಡಲ್ಲಿ ಮತ್ತೊಂದಷ್ಟು ತರಕಾರಿಗಳ ಬಗ್ಗೆ ನಾನು ಹೇಳ್ತೀನಿ.
ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾ ಹೇಳೋ ಮಾಹಿತಿನ ತಿಳಿಸಿ, ಹಂಚಿ, ಹಾಗಾಗಿ ಮಾಹಿತಿನ ಶೇರ್ ಮಾಡಿ. ಬಾಳೆದಿಂಡು ಅಂತ ಹೇಳದ್ನಲ್ಲ, ಬಾಳೆದಿಂಡನ್ನು ಬಳಕೆ ಮಾಡೋದ್ರಿಂದ ನಮಗೆ ಈ ಮೂತ್ರಕೋಶದ ದೋಷ ಏನಿರುತ್ತೆ, ಕಿಡ್ನಿ ಸ್ಟೋನು, ಮೂತ್ರಕೋಶದಲ್ಲಿ ಪ್ರಾಬ್ಲಮ್ ಇರುತ್ತೆ, ಮೋಷನ್ಗೆ ಹೋಗೋಕೆ ಆಗ್ತಾ ಇರಲ್ಲ, ಆ ಥರದವರು ಈ ಬಾಳೆದಿಂಡನ್ನು ಸೇವನೆ ಮಾಡಿ ಆರೋಗ್ಯದಲ್ಲಿ ಬಳಸಿ, ತುಂಬಾ ಒಳ್ಳೆಯದಿದು. ಮತ್ತು ಇದನ್ನು ಹೇಗೆ ಮಾಡ್ಕೋಬೇಕು ಅಡುಗೆ ಅಂತ ಅಂದರೆ, ಬಾಳೆದಿಂಡನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಇದನ್ನು ಸಾರು ಕೂಡ ಮಾಡ್ತಾರೆ, ಮತ್ತು ಪಲ್ಯ ಥರ ಮಾಡ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ಈ ಬಾಳೆದಿಂಡನ್ನು ಹೆಚ್ಚಿ ಮಜ್ಜಿಗೆಲೇ ನೆನೆಸಿಟ್ಟು ಆ ನೀರ ಮಜ್ಜಿಗೆನ ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಈ ಕಿಡ್ನಿ ಸ್ಟೋನ್ ಅಂತ ಆಗಿರುತ್ತಲ್ಲ, ಅದು ಕೂಡ ಕರಗುತ್ತೆ. ಮತ್ತು ಬಾಳೆದಿಂಡು ಕಟ್ ಮಾಡಿರ್ತಾರೆ ನೋಡಿ, ಅದನ್ನು ಸ್ವಲ್ಪ ಹೋಳ ಕಟ್ ಮಾಡಿರೋ ದಿಂಡು ದಿಂಡು ಭೂಮಿಯಲ್ಲಿರುತ್ತಲ್ಲ, ಅದು ದಿಂಡನ್ನು ಸ್ವಲ್ಪ ಆಳವಾಗಿ ಒಳಗಡೆಯಿಂದ ಒಂಚೂರು ಮೇಲ್ಮುಖವಾಗಿ ತೆಗೆದು ಅದರಲ್ಲಿ ಒಂದು ಬಟ್ಟೆ ಸುತ್ತಿಟ್ಟರೆ ಅದನ್ನು ನೆಕ್ಸ್ಟ್ ಡೇಗೆ ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಏನಿರುತ್ತೆ ಅದೆಲ್ಲ ಸ್ಟೋರ್ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಪುಡಿ, ಒಂಚೂರು ಉಪ್ಪು ಹಾಕ್ಕೊಂಡು ಕುಡಿಯೋದ್ರಿಂದ ಆ ನೀರನ್ನ ಕೂಡ ಕಿಡ್ನಿ ಸ್ಟೋನ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದು ನಾನು ಅದನ್ನು ಮಾಡಿ ನೀವು, ತುಂಬಾ ಒಳ್ಳೆಯದು. ನಾನು ಒಂದು ಸಲ ಟ್ರೈ ಮಾಡಬೇಕು ಅದನ್ನು. ತುಂಬ ಒಳ್ಳೆಯದ ಮೂತ್ರಕೋಶದ ತೊಂದರೆಗೆ ಅದು ಬಾಳೆದಂಡಿನ ಉಪಯೋಗ ಇದಾಯಿತು. ಮತ್ತು ಹಾಗಲಕಾಯಿ ಬಗ್ಗೆ ಮಾತಾಡೋಣ. ಹಾಗಲಕಾಯಿ ಇದು ತರಕಾರಿಗಳ ಲಿಸ್ಟಲ್ಲೇ ಇರೋದು ಹಾಗಲಕಾಯಿ. ಹಾಗಲಕಾಯಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ, ವಿಟಮಿನ್, ಜೀವಸತ್ವಗಳು, ಜಿಂಕ್ ಈ ಎಲ್ಲ ಅಂಶಗಳು ಹಾಗಲಕಾಯಲ್ಲಿಂದ ಸಿಗುತ್ತೆ. ಮತ್ತು ಕ್ಯಾಲೋರಿನ್, ಪ್ರೋಟೀನ್, ವಿಟಾಮಿನ್, ಖನಿಜಾಂಶಗಳು ಸಮೃದ್ಧವಾಗಿ ಕ್ಯಾರ ಇದರಲ್ಲಿ ಸಿಗುತ್ತೆ ನಮಗೆ ಹಾಗಲಕಾಯಿಂದ. ಮತ್ತು ಇದು ಕ್ಯಾನ್ಸರ್ ವಿರುದ್ಧ ಹೋರಾಡುವ ಗುಣಲಕ್ಷಣಗಳನ್ನ ಹೊಂದಿದೆ ಈ ಹಾಗಲಕಾಯಿ. ಈ ಹಾಗಲಕಾಯಿ ಸೇವನೆ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದು. ರಕ್ತದಲ್ಲಿ ರ ಸಕ್ಕರೆ ನಿಯಂತ್ರಣ ಮಾಡ್ತದೆ ಹಾಗಲಕಾಯಿ ತಿನ್ನೋದ್ರಿಂದ. ರಕ್ತಹೀನತೆಯನ್ನು ತಡೀತದೆ. ಕಬ್ಬಿಣಾಂಶ, ಫೋಲೇಟ್, ವಿಟಮಿನ್ನು ಸಮೃದ್ಧವಾಗಿ ಇರೋದ್ರಿಂದ ಕೆಂಪು ರಕ್ತ ಕಣಗಳನ್ನು ಹೆಚ್ಚು ಮಾಡಿ ನಮ್ಮ ರಕ್ತ ನಮ್ಮ ದೇಹದಲ್ಲಿ ರಕ್ತವನ್ನು ವೃದ್ಧಿ ಮಾಡುತ್ತೆ. ಯಕೃತ್ ಮತ್ತು ಡಿಟಾಕ್ಸ್ಗಳು ತುಂಬ ಪ್ರಯೋಜನ ಮಾಡ್ತದೆ ಇದು. ಯಕೃತ್ತನ್ನು ಶುದ್ಧೀಕರಿಸಿ, ಅಂದರೆ ಲಿವರ್ನ ಶುದ್ಧಿ ಮಾಡಿ ರಕ್ತವನ್ನು ಹೆಚ್ಚು ಮಾಡಿ ನಮಗೆ ಒಳ್ಳೆಯ ರಕ್ತ ಕಣಗಳನ್ನ ಹೆಚ್ಚು ಮಾಡುತ್ತೆ.
ಟಾಕ್ಸಿನ್ಸ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಹೊಡೆದು ಹಾಕಿ ನಮ್ಮನ್ನ ಸೆಕ್ ಸೆಕ್ಯೂರಾಗಿ ನೋಡ್ಕೊಳ್ಳುತ್ತೆ ಹಾಗಲಕಾಯಿ. ಚರ್ಮದ ರೋಗ, ಈ ಕೂದಲಿನ ಆರೋಗ್ಯ, ಈ ಸಮಸ್ಯೆಗಳು ಕೂಡ ನಾವು ಇದರಿಂದ ಕೂಡ ಹೊರಬರ್ಬೋದು ಹಾಗಲಕಾಯಿ ಸೇವನೆ ಮಾಡ್ತಾ ಬಂದರೆ. ತರಕಾರಿಗಳ, ಹಸಿರು ತರಕಾರಿಗಳಂತ ಏನು ಕರಿತೀವಲ್ಲ, ಆ ತಿನ್ನೋದ್ರಿಂದ ಹಸಿರು ತರಕಾರಿಗಳನ್ನು ಎಷ್ಟೆಲ್ಲ ಲಾಭಗಳಿದೆ ಗೊತ್ತಾ? ಅದಕ್ಕೆ ನಾನಿವತ್ತು ಈ ತರಕಾರಿಗಳ ಬಗ್ಗೆನೇ ಮಾತಾಡ್ತಿರೋದು. ತರಕಾರಿಗಳು ಯಾಕೆ ತಿನ್ನಬೇಕು, ಯಾವುದನ್ನೆಲ್ಲ ತಿನ್ನಬೇಕು ಅಂತ ನಾನು ಮಾತಾಡ್ತಿರೋದೇ ಇದಕ್ಕೆ. ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ ಈ ಹಸಿರು ತರಕಾರಿಗಳಿಂದ. ಹಸಿರು ತರಕಾರಿಗಳು, ಹಸಿರು ಸೊಪ್ಪು ಏನಿರುತ್ತೆ, ಹಸಿರು ಹಸಿರಾಗಿರೋದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಮತ್ತು ಇನ್ನೊಂದು ತರಕಾರಿ ಅಂತ ಹೇಳಿದ್ರೆ ಬೆಂಡೆಕಾಯಿ. ಬೆಂಡೆಕಾಯಿ ಅಂದ ತಕ್ಷಣ ಅದು ಲೋಳೆ ಥರ ಇರೋದ್ರಿಂದ ಕೆಲವ್ರಿಗೆ ಬೆಂಡೆಕಾಯಿ ಅಂದರೆ ಇಷ್ಟನೇ ಆಗೋದಿಲ್ಲ ತಿನ್ನೋಕ್ಕೆ. ಆದರೆ ಅದನ್ನು ಬಿಸಾಡಬೇಡಿ ಅಥವಾ ಇಷ್ಟಪಡದೆ ಇರಬೇಡಿ. ಯಾಕೆಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಬೆಂಡೆಕಾಯಿ. ಆ ಲೋಳೆ ಥರ ಏನಿರುತ್ತೆ ಅದು ನಮ್ಮ ಮೆದುಳನ್ನು ಉತ್ತಮವಾಗಿ ಆರೋಗ್ಯಕರವಾದಂತಹ ಮೆದುಳನ್ನು ನಮಗೆ ಇಡುತ್ತೆ, ಆಯಿತಾ? ನೀವು ತಗೊಳ್ಳಿ ಬೆಂಡೆಕಾಯಿನ. ಮತ್ತು ಶುಗರ್ ಕ ಸಕ್ಕರೆ ಕಾಯಿಲೆ ಇರೋರು ಬೆಂಡೆಕಾಯಿನ ಡೈಲಿ ಬಲ್ ಡೈಲಿ ಅಂದರೆ ವಾರಕ್ಕೆ ಒಂದೆರಡು ಸಲನಾದರೂ ಮೂರು ಸಲನಾದರೂ ತಿನ್ನಲೇಬೇಕು ಇವರು. ಡೈಲಿ ಅಂತ ಅಂದರೆ ಈ ಬೆಂಡೆಕಾಯಿನ ಹೆಚ್ಚಿಟ್ಟು ರಾತ್ರಿ ಒಂದು ಗ್ಲಾಸ್ ನೀರಲ್ಲಿ ಬೆಂಡೆಕಾಯಿ ಉದ್ದ ಸೀಳಿಟ್ಟು ಬೆಳಗ್ಗೆ ಎದ್ದು ಆ ನೀರು ಕುಡಿಯೋದ್ರಿಂದ ಅವ್ರಿಗೆ ಶುಗರ್ ಪೇಷಂಟ್ಸ್ಗೆ ಶುಗರು ಕಂಟ್ರೋಲಲ್ಲಿರುತ್ತೆ. ಮತ್ತು ಈ ಬೆಂಡೆಕಾಯಿ ತುಂಬ ತಂಪು ದೇಹಕ್ಕೆ. ಈ ಹೊಟ್ಟೆ ಉರಿ, ಮೋಷನ್ಗೆ ಹೋಗೋ ಜಾಗದಲ್ಲಿ ಉರಿ ಆಗುತ್ತಲ್ಲ, ಅವರು ಈ ಬೆಂಡೆಕಾಯಿನ ನಿಯಮಿತವಾಗಿ ಸೇವಿಸ್ತಾ ಬಂದರೆ ಅವ್ರಿಗೆ ಈ ಈ ಪ್ರಾಬ್ಲಮ್ ಇಂದ ಹೊರಬರ್ಬೋದು ಅವರು. ಕಿಡ್ನಿ ಸ್ಟೋನ್ಗೂ ಕೂಡ ಒಳ್ಳೆಯದು, ಕಿಡ್ನಿ ಆರೋಗ್ಯಕ್ಕೂ ಒಳ್ಳೆಯದು. ನಮಗೆ ದೃಷ್ಟಿದೋಷ ಆಗಿರುತ್ತೆ, ಕಣ್ಣು ಸರಿ ಕಾಣ್ತಾ ಇರಲ್ಲ, ಮಂಜು ಮಂಜಾಗಿ ಕಾಣ್ತಾ ಇರುತ್ತಲ್ಲ, ಅವರು ಕೂಡ ಈ ಬೆಂಡೆಕಾಯಿ ಸೇವನೆ ನಿಯಮಿತವಾಗಿ ಮಾಡ್ತೋದ್ರಿಂದ ಅವ್ರಿಗೂ ಕಣ್ಣಿನ ದೃಷ್ಟಿ ಚೆನ್ನಾಗಾಗುತ್ತೆ. ಬ ಈ ಬೆಂಡೆಕಾಯಿನ ಹೆಚ್ಚಿ ಆ ನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟು, ಆ ನೀರಲ್ಲಿ ಒಂದು ಬಟ್ಟೆನ ಅದ್ದಿ, ಕಾಟನ್ ಬಟ್ಟೆ ತೊಗೊಂಡು ಅದು ಅದ್ದಿ ಒಂದು ಸ್ವಲ್ಪ ಹೊತ್ತು ಆ ನೀರೆಲ್ಲ ಹಿಂಡಿ ಆ ಆ ಬಟ್ಟೆನ ಮುಖದ ಮೇಲೆ ಹಚ್ಚೋದ್ರಿಂದ ನಮ್ಮ ಚರ್ಮ ಕಾಂತಿಯುತವಾಗುತ್ತೆ ಮತ್ತು ಹೈಡ್ರೇಟ್, ತೇವಾಂಶದಿಂದ ಕೂಡಿರುತ್ತೆ, ಚೆನ್ನಾಗಿರುತ್ತೆ ನಮ್ಮ ಸ್ಕಿನ್. ಒಂಥರ ಡ್ರೈ ಆಗಿ ಈಗ ಈ ವಿಂಟರ್ ಸೀಸನಲ್ಲಿ ಸ್ಕಿನ್ನು ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ, ಮುಖ ಎಲ್ಲ ಒಡ್ಕೊಂಡಂಗಾಗಿರುತ್ತೆ, ಬಿಗಿ ಬಿಗಿ ಅನ್ನಿಸ್ತಾ ಇರುತ್ತೆ. ಆ ಆ ಥರ ಇದ್ದಾಗ ಈ ಬೆಂಡೆಕಾಯಿನ ಈ ನೀರನ್ನು ಬೆಂಡೆಕಾಯಿ ಹೆಚ್ಚಿ ಆ ನೀರಲ್ಲಿ ಬಟ್ಟೆ ಹಚ್ಚಿ ನಾವು ಅದನ್ನು ಹಿಂಡಿ ಮುಖದ ಮೇಲೆ ಹಾಕ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಆಗುತ್ತೆ, ಒಂಥರ ಸ್ಮೂತ್ ಆಗುತ್ತೆ, ಹೈಡ್ರೇಟ್ ಆಗಿರುತ್ತೆ, ತ್ವಚೆ ಕಾಂತಿಯುತವಾಗಿ ಕಾಣುತ್ತೆ. ಇದು ಬೆಂಡೆಕಾಯಿನ ಉಪಯೋಗ.
ಕ್ಯಾರೆಟ್ ಕ್ಯಾರೆಟ್ ಅಂದ ತಕ್ಷಣ ಸಾಮಾನ್ಯವಾಗಿ ಹಸಿ ತರಕಾರಿ ಡಯಟಲ್ಲಿ ಹಸಿ ಹಸಿಯಾಗಿ ತಿಂತಾರೆ, ಸಲಾಡ್ ಮಾಡ್ಕೊಂಡು ತಿಂತಾರೆ. ಮತ್ತೊಂದು ಕ್ಯಾರೆಟ್ ಜ್ಯೂಸ್. ಹೌದು, ಇದು ಪೋಷಕಾಂಶಗಳ ಆಗರ ಅಂತಲೇ ಹೇಳ್ಬೋದು. ಜೀವಸತ್ವಗಳು, ಖನಿಜಗಳು ಎಷ್ಟೊಂದಿದೆ ಇದರಲ್ಲಿ. ನಿಯಮಿತವಾಗಿ ಕ್ಯಾರೆಟ್ ಜ್ಯೂಸು, ಕ್ಯಾರೆಟ್ ಸೇವನೆ ಮಾಡ್ತಾ ಬಂದರೆ ಆರೋಗ್ಯಕ್ಕೆ ಉತ್ತಮ ಪ್ರಯೋಜನಗಳು. ಕ್ಯಾರೆಟ್ ಜ್ಯೂಸ್ ಕುಡಿತಾ ಬಂದರೆ ನಮಗೆ ಶುಗರ್ ಕಂಟೆಂಟ್ಸು ಕಡಿಮೆ ಮಾಡ್ಬೋದು, ಬ್ಲಡ್ಡಲ್ಲಿ ಶುಗರ್ ಕಂಟೆಂಟ್ಸ್ ಕಡಿಮೆ ಮಾಡ್ಬೋದು, ಲಿವರ್ನ ಚೆನ್ನಾಗಿ ನೋಡ್ಕೋಬೋದು, ಆರೋಗ್ಯ ಲಿವರ್ನ ಆರೋಗ್ಯಕ್ಕೆ, ಹೃದಯ ಸಂಬಂಧಿ ಕಾಯಿಲೆಗಳಿಗೆ, ಮತ್ತು ಈ ಕಣ್ಣಿನ ದೃಷ್ಟಿ ಏನಿರುತ್ತೆ ಅದು ಚೆನ್ನಾಗಾಗುತ್ತೆ ಕ್ಯಾರೆಟ್ ಸೇವನೆ ಮಾಡ್ತಾಯಿದ್ರೆ, ಕ್ಯಾರೆಟ್ ಜ್ಯೂಸ್ ಕುಡಿಯೋದ್ರಿಂದ, ಕ್ಯಾರೆಟ್ ಹಸಿ ಹಸಿಯಾಗಿ ತಿನ್ನೋದ್ರಿಂದ. ಮಕ್ಕಳಿಗೆ ಕ್ಯಾರೆಟ್ ಜಾಸ್ತಿ ಕೊಡಬೇಕು. ಕ್ಯಾರೆಟ್ ಊಟದಲ್ಲಿ ಡೈಲಿ ಬೆಳಿಗ್ಗೆ ಅಥವಾ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೆ ಕ್ಯಾರೆಟ್ ಕಟ್ ಮಾಡಿ ಹಾಕಿ ಕೊಡೋದು. ಎ ಬಿ ಸಿ ಜ್ಯೂಸ್ ಅಂತ ಕೇಳಿದ್ದೀವಲ್ವ, ಕ್ಯಾರೆಟು, ಬೀಟ್ರೇಟು, ಕುಕುಂಬರ್ ಇದನ್ನು ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಅಷ್ಟೇ ನಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ, ಗ್ಲೋನೆಸ್ ಆಗುತ್ತೆ, ನಮ್ಮ ರಕ್ತ ಶುದ್ಧಿ ಆಗುತ್ತೆ. ಹಾಗಾಗಿ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಲೈಟಾಗಿ ಕಾಣಿಸುತ್ತೆ. ಅದಕ್ಕೆ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಮ ಕೂದಲು ಬೆಳವಣಿಗೆನೂ ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ. ಇದರಲ್ಲಿ vitamin A, B, C, E ಮತ್ತು ಕೆ ವಿಟಮಿನ್ಗಳು, ಇದಿಷ್ಟು ಥರ ವಿಟಮಿನ್ಗಳು ಇದರಲ್ಲಿ ಸಿಗೋದ್ರಿಂದ ಇದು ಆಹಾರಗಳ ಮೂಲ ಅಂತಲೇ ಹೇಳ್ಬೋದು. ಇದು ಕ್ಯಾರೆಟ್ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಇಷ್ಟೆಲ್ಲ ಲಾಭಗಳು. ಕ್ಯಾರೆಟ್ ಸೇವನೆ ನಾನು ಹೇಳಿದ್ನಲ್ಲ, ತುಂಬಾ ಒಳ್ಳೆಯದಿದು. ಆಹಾರದಲ್ಲಿ ಡೈಲಿ ತೊಗೊಳ್ಳಿ, ಕ್ಯಾರೆಟ್ನ ಹಸಿ ಹಸಿಯಾಗಿ ತಿನ್ನಿ. ನಾವು ವೆಯ್ಟ್ ಕೂಡ ಲಾಸ್ ಮಾಡ್ಕೋಬೋದು ಈ ಕ್ಯಾರೆಟ್ ಡೈಲಿ ತಿಂತಾ ಬರೋದ್ರಿಂದ. ಮತ್ತು ಎನರ್ಜಿನೂ ಚೆನ್ನಾಗಿರುತ್ತೆ ನಮಗೆ, ಹೆಚ್ಚಾಗಿ ಆ್ಯಕ್ಟಿವ್ ಆಗಿ ಇರ್ಬೋದು ನಾವು. ಈ ಥರ ಸುಸ್ತಾಗೋದು, ಲೇಸಿನೆಸ್ ಆ ಥರ ಎಲ್ಲ ಇರೋದಿಲ್ಲ. ಹೆಚ್ ಆ್ಯಕ್ಟಿವ್ ಆಗಿರ್ತೀವಿ ನಾವು ಈ ಕ್ಯಾರೆಟ್ನ ತಿನ್ನೋದ್ರಿಂದ. ಹಾಗಾಗಿ ಕ್ಯಾರೆಟ್ನ ಡೈಲಿ ತಿನ್ನಿ, ಎಲ್ಲರೂ ತಿನ್ನಿ, ಮಕ್ಕಳು ಕೊಡಿ, ನಾವು ತಿನ್ಬೋದು. ಬೇಕೆ ಯಾಕೆಂದರೆ ಇದು ಬೇಗನೆ ಡೈಜೆಷನ್ ಆಗಿಬಿಡುತ್ತೆ ಕ್ಯಾರೆಟ್. ಹಾಗಾಗಿ ಹಸಿಯಾಗಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದಿದು. ಮಕ್ಕಳಿಗೆ ತುಂಬ ಆರು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕ್ಯಾರೆಟ್ನ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಕೊಟ್ಟರೆ ತುಂಬಾ ಒಳ್ಳೆಯದು ಅವ್ರಿಗೆ. ಅವರು ಡೆವಲಪ್ಮೆಂಟ್ ಚೆನ್ನಾಗಾಗ್ತಾರೆ ಕ್ಯಾರೆಟ್ ಈ ಥರ ಕೊಡೋದ್ರಿಂದ. ನಾವು ಅಷ್ಟೇ ಡಯಟ್ ಲಿಸ್ಟಲ್ಲಿ ಬೆಳಿಗ್ಗೆ ಮಧ್ಯಾಹ್ನ ಕ್ಯಾರೆಟ್ನ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ನಮಗೂ ನಮ್ಮ ಆರೋಗ್ಯಕ್ಕೂ ಇಷ್ಟೆಲ್ಲ ಲಾಭಗಳನ್ನ ನಾವು ನೋಡ್ತೀವಿ. ಹಾಗಾಗಿ ಈ ಕ್ಯಾರೆಟ್ನ ತಿನ್ನಿ. ಮತ್ತು ಹುರುಳಿಕಾಯಿ ಬಗ್ಗೆ, ಹುರುಳಿಕಾಯಿ ಎಷ್ಟು ಆರೋಗ್ಯ ಇದೆ ಈ ಹುರುಳಿಕಾಯಲ್ಲಿ ಅಂದರೆ ನಿಜವಾಗ್ಲೂ ನಂಬೋದೇ ಇಲ್ಲ ನೀವು. ಹೌದು, ಈ ಹುರುಳಿಕಾಯಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಅಗತ್ಯವಾಗಿ ಬೇಕಾಗಿರುವಂಥ ಶಕ್ತಿನ ಈ ಹುರುಳಿಕಾಯಿಂದ ನಾವು ಪಡ್ಕೋಬಹುದು.
ಹೌದು, ಪ್ರತಿದಿನ ಈ ಹುರುಳಿಕಾಯಿ ಸೇವನೆ ಮಾಡಿ. ಹುರುಳಿಕಾಯಿ ಸೇವನೆ ಅಂದ ತಕ್ಷಣ ಹುರುಳಿಕಾಯಿ ಪಲ್ಯ, ಹುರುಳಿಕಾಯಲ್ಲಿ ಸಾಂಬಾರು ಮಾಡ್ತಾರೆ, ಹುರುಳಿಕಾಯಿ ಹೆಸರು ಕಾಳು ಹಾಕಿ ಉಸುಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಹುರುಳಿಕಾಯಿಂದ. ಬೀನ್ಸ್ ಪಲ್ಯ ಅಂತ ತುಂಬಾ ರುಚಿಯಾಗಿರುವಂಥ ಅಡುಗೆ ಬೀನ್ಸಿಂದ ಮಾಡುವಂಥದ್ದು. ತುಂಬ ಹಸಿರಾಗಿರೋದ್ರಿಂದ ಇದು ಎಷ್ಟೆಲ್ಲ ಒಳ್ಳೆಯದು ಗೊತ್ತಾ. ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಕರಿತೀವಲ್ಲ, ಈ ಹುರುಳಿಕಾಯಿ ತಿನ್ನೋದ್ರಿಂದ ಹುಳಿ ತೇಗು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅದು ನಿವಾರಣೆ ಆಗುತ್ತೆ. ಮತ್ತು ಇದರಲ್ಲಿ vitamin A, vitamin C, vitamin K ಮತ್ತು ಫೋಲಿಕ್ ಆ್ಯಸಿಡ್ ಅಂಶ ಜಾಸ್ತಿ ಹುರುಳಿಕಾಯಿಂದ ನಮಗೆ ಸಿಗುತ್ತೆ. ಮತ್ತು ಕ್ಯಾಲ್ಶಿಯಮ್ ನಾರಿನಂಶ ಹೆಚ್ಚಾಗಿ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದಿದು. ಈ ಹುರುಳಿಕಾಯಿ ತಿನ್ನೋದ್ರಿಂದ ಎಷ್ಟೆಲ್ಲ ಉಪಯೋಗಗಳು ನೋಡಿದ್ರಾ? ಹೌದು ಫ್ರೆಂಡ್ಸ್, ಹುರುಳಿಕಾಯಿ ಅದಕ್ಕೆ ಹೇಳೋದು, ಹುರುಳಿಕಾಯಿ ತಿನ್ನಿ. ಹುರುಳಿಕಾಯಿಯಿಂದ ರಕ್ತ ವೃದ್ಧಿಯಾಗುತ್ತೆ, ಕೆಂಪು ರಕ್ತ ಕಣಗಳು ಹೆಚ್ಚಾಗ್ತದೆ, ಕಬ್ಬಿಣಾಂಶ ಹೆಚ್ಚಾಗಿರೋದ್ರಿಂದ ನಮಗೆ ಅನಿಮಿಯಾ ಪ್ರಾಬ್ಲಮ್ಸ್ ಅದೆಲ್ಲ ಬರೋದಿಲ್ಲ. ಈ ಹುರುಳಿಕಾಯಿ ಸೇವನೆ ಮಾಡ್ತಾ ಬಂದರೆ ನಾವು ಆ ಪ್ರಾಬ್ಲಮ್ಸಿಂದ ದೂರ ಇರ್ಬೋದು. ಮತ್ತು ಈ ಉಗುರುಗಳು ಸರಿಯಾಗಿ ಬೆಳವಣಿಗೆ ಆಗ್ತಾ ಇರಲ್ಲ, ಕೂದಲುಗಳು ಸರಿಯಾಗಿ ಬೆಳವಣಿಗೆ ಆಗ್ತಾ ಇರಲ್ಲ, ಉದುರುತ್ತಾ ಇರತ್ತೆ ಕೂದಲು. ಅದು ಕಬ್ಬಿಣಾಂಶ ಅದು ಕಡಿಮೆ ಇದ್ದರೆ ನಮ್ಮ ದೇಹದಲ್ಲಿ ಆ ಥರ ಆಗುತ್ತೆ. ಅದಕ್ಕೋಸ್ಕರ ಈ ಹುರುಳಿಕಾಯಿ ತಿಂತಾ ಬಂದರೆ ಮೆಟಾನಿಲ್ ಅಂತ ಅಂಶ ಚೆನ್ನಾಗಿರೋದ್ರಿಂದ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ, ಓಡು ಉಗುರು ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಹುರುಳಿಕಾಯಿ ಚೆನ್ನಾಗಿ ತಿನ್ನಿ. ವಿಟಮಿನ್ ಕೆ ಅಂಶ ಇದರಲ್ಲಿ ಹೆಚ್ಚಾಗಿರೋದ್ರಿಂದ ಇದು ಮೂಳೆಗಳಿಗೆ ಶಕ್ತಿಯನ್ನು ಚೆನ್ನಾಗಿ ಒದಗಿಸುತ್ತೆ. ಹಾಗಾಗಿ ನಮಗೆ ಈ ಮೂಳೆ ನೋವು, ಕೈ ನೋವು, ಕೀಲು ನೋವು ಮತ್ತು ಈ ಮೊಣಕಟ್ಟು ಈ ಥರ ನೋವುಗಳು ಬರಲ್ಲ, ಕಡಿಮೆ ಇದು ಈ ಹುರುಳಿಕಾಯಿ ಸೇವನೆ ಮಾಡ್ತಾ ಬಂದರೆ. ಹುರುಳಿಕಾಯಿ ತಿನ್ನಿ. ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ. ಇದರಲ್ಲಿ ಹೃದಯ ಸಂಬಂಧಿ ರೋಗಗಳು ಮತ್ತು ಕ್ಯಾನ್ಸರ್ ರೋಗಗಳು ಕೂಡ ಕಡಿಮೆ ಆಗುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದ್ದರೆ ನಾವು ತುಂಬ ಹೆಲ್ದಿಯಾಗೇ ಇರ್ತೀವಿ ನಾವು. ಮತ್ತು ಮೈ ಮೂಳೆಗಳಿಗೆ ಶಕ್ತಿ ಚೆನ್ನಾಗಿ ಕೊಡುತ್ತೆ. ಮತ್ತು ಮೂತ್ರಪಿಂಡಗಳಂತ ಕಿಡ್ನಿ ಸಮಸ್ಯೆಗೆ ಕೂಡ ಇದು ಉತ್ತಮ ಆಹಾರ. ಇದು ಹೃದಯ ಸಂಬಂಧಿಗೆ ರೋಗಗಳಿಗೆ ಉತ್ತಮ ಆಹಾರ. ಕಣ್ಣಿನ ಸಮಸ್ಯೆಗಳಿಗೆ ನಮ್ಮ ಹೆಚ್ಚಾಗಿ ಇದನ್ನು ಗ್ಯಾಸ್ಟ್ರಿಕ್, ಹುಳಿತೇಗು ಅದೇ ಬರೋದಿಲ್ಲ ಈ ಹುರುಳಿಕಾಯಿ ಸೇವನೆ ಯಥೇಚ್ಛವಾಗಿ ಮಾಡೋದ್ರಿಂದ. ನೋಡಿದ್ರಲ್ಲ ಫ್ರೆಂಡ್ಸ್, ಹುರುಳಿಕಾಯಿಂದ ಏನೆಲ್ಲ ನಾವು ತಿಳ್ಕೊಂಡ್ವಿ ಅಂತ. ಮತ್ತೊಂದು ತರಕಾರಿ ಬಗ್ಗೆ ಸ್ಟಾರ್ಟ್ ಮಾಡೋಣ.
ಮತ್ತೊಂದು ತರಕಾರಿ ಅಂದರೆ ಬೀಟ್ರೇಟು. ಬೀಟ್ರೇಟ್ ಇದು ಹಿಮೋಗ್ಲೋಬಿನನ್ನು ಹೆಚ್ಚು ಮಾಡುತ್ತೆ. ಹಿಮೋಗ್ಲೋಬಿನ್ ಅಂದರೆ ರಕ್ತ, ಕೆಂಪು ರಕ್ತ ಕಣಗಳನ್ನ ಹೆಚ್ಚು ಮಾಡುತ್ತೆ ಇದು. ಫೋಲಿಕ್ ಆ್ಯಸಿಡ್ ಜಾಸ್ತಿ ಇದೆ ಇದರ, ಫೈಬರ್ ಕಂಟೆಂಟ್ ಜಾಸ್ತಿ ಇದೆ, ಐರನ್ ಕಂಟೆಂಟ್ ಜಾಸ್ತಿ ಇದೆ, ಪೊಟ್ಯಾಷಿಯಮ್ ಜಾಸ್ತಿ ಇದೆ ಇದರಲ್ಲಿ. ಹೈ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರೋದ್ರಿಂದ ಇದು ಸಕ್ಕರೆ ಅಂಶ ಜಾಸ್ತಿ ಇದೆ ಇದರಲ್ಲಿ. ಶುಗರ್ ಪೇಷಂಟ್ಸ್ ಆಲ್ಮೋಸ್ಟ್ ಇದನ್ನು ಅವಾಯ್ಡ್ ಮಾಡೋದು ಒಳ್ಳೇದು ನೀವು, ಯಾಕೆಂದರೆ ಇದು ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಸಿಹಿ ಅಂಶ ಜಾಸ್ತಿ ಇರುತ್ತೆ. ಮತ್ತು ಪೋಷಕಾಂಶಗಳು ತುಂಬಾ ಇದ್ದಾವೆ ಇದರಲ್ಲಿ. ರಕ್ತದೊತ್ತಡ, ಈ ಈ carrot, beetroot juice, carrot juice, ಸೌತೆಕಾಯಿ ಜ್ಯೂಸು ಇದನ್ನು ಕುಡಿಯೋದ್ರಿಂದ ರಕ್ತದೊತ್ತಡ ಕಡಿಮೆ ಮಾಡುತ್ತೆ. ಈ ಬೀಟ್ರೇಟ್ ಜ್ಯೂಸನ್ನ ಎಷ್ಟು ಈಸಿಯಾಗಿ ಮಾಡ್ಬೋದು ಗೊತ್ತಾ? ಜಸ್ಟ್ ಬೀಟ್ರೇಟ್ನ ಕಟ್ ಮಾಡಿ ಮಿಕ್ಸರ್ ಜಾರ್ಗೆ ಹಾಕಿ ಫಿಲ್ಟರ್ ಮಾಡಿದ್ರೆ ಆಯಿತು ಬೀಟ್ರೇಟ್ ಜ್ಯೂಸ್. ಇದಕ್ಕೇನು ಶುಗರ್ ಆ್ಯಡ್ ಮಾಡೋಂಗೆ ಇಲ್ಲ. ಇದು ಇದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರೋದ್ರಿಂದ ಸ್ವೀಟಾಗಿರುತ್ತೆ. ಈಗ ಕೋಲ್ಡ್ ಆಗುತ್ತೆ, ಕಾಫ್ ಆಗುತ್ತೆ ಅನ್ನೋರು ಇದಕ್ಕೊಂದು ಚಿಟಿಕೆ ಮೆಣಸಿನ ಪುಡಿ, ಮೆಣಸು ಮೆಣಸು ಕಾಳು ಮೆಣಸಿನ ಪುಡಿ, ಉಪ್ಪು ಸೇರಿಸ್ಕೊಂಡು ಕುಡಿಬೋದು. ಇದರಲ್ಲಿ ನೈಟ್ರಿಕ್ ಆ್ಯಸಿಡ್ ಜಾಸ್ತಿ ಇರೋದ್ರಿಂದ ನಮ್ಮ ರಕ್ತ ಸಂಚಲನವನ್ನು ಉತ್ತಮಗೊಳಿಸುತ್ತೆ, ರಕ್ತ ಒತ್ತಡನ ಕಡಿಮೆ ಮಾಡುತ್ತೆ ನಮ್ಮ ದೇಹದಲ್ಲಿ. ಮತ್ತು ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಈ ವ್ಯಾಯಾಮ ಮಾಡೋರು, ಜಿಮ್ಗೆ ಹೋಗೋರು, ಇವರು ವೆಯ್ಟ್ ಲಾಸ್ ಮಾಡ್ಬೇಕು ಅಂದ್ಕೊಂಡಿರೋರು, ಈ ಥರದವರೆಲ್ಲ ನಮ್ಮ ಸಾಕಷ್ಟು ದೇಹಕ್ಕೆ ಅಗತ್ಯವಾಗಿರುವಂತಹ ಪೋಷಕಾಂಶಗಳು ಬೇಕೇ ಬೇಕು. ಅದರಲ್ಲಿ ಈ ಬೀಟ್ರೇಟ್ನ ಸೇರಿಸ್ಕೊಳ್ಳಿ ನೀವು. ಮತ್ತು ಈ ಉರಿಯೂತ, ಕಾಲುರಿ, ಅಂಗಾಲುರಿ, ನಮಗೆ ಎದೆ ಉರಿ ಅಂತ ಅನ್ನೋರು ಈ ಬೀಟ್ರೇಟ್ ಸೇವನೆ ಮಾಡೋದ್ರಿಂದ ಚಪಾತಿ, ದೋಸೆ ಇದಕ್ಕೆ ಮತ್ತು ರೈಸ್ ಜೊತೆಗೂ ಅಷ್ಟೇ, ಚಪಾತಿ ಅಲ್ಲದೇ ರೈಸ್ ಜೊತೆಗೂ ಪಲ್ಯ ಥರ ಮಾಡ್ಕೋತಾರೆ ನೋಡಿ, ಬೀಟ್ರೇಟ್ ಪಲ್ಯ ಅಂತ. ಅದನ್ನು ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯ ಪರಿಣಾಮ ನಾವು ಕಾಣ್ತೀವಿ. ಇದರಲ್ಲಿ ವಿಟಮಿನ್ನು ಸಿ ಮತ್ತು ಪೊಟ್ಯಾಷಿಯಮ್ ಜಾಸ್ತಿ ಇರೋದ್ರಿಂದ ಶುಗರ್ ಪೇಷಂಟ್ಸ್ಗೂ ಒಳ್ಳೇದಂತ ಹೇಳ್ತಾರೆ. ಬಟ್ ಅವರು ಜಾಸ್ತಿ ಶುಗರ್ ಕಂಟೆಂಟ್ಸ್ ಇದೆ ಅಂತ ತೊಗೊಳ್ಳೋದಿಲ್ಲ, ತಿನ್ನಲೇಬಾರ್ದು ಅಂತ ಹೇಳ್ತಾರೆ ಅವರು. ಆ್ಯಕ್ಚುಲಿ ತಿನ್ನಬೇಕು ಸ್ವಲ್ಪ, ಅವರು ಬ್ಲಡ್ ಇನ್ಕ್ರೀಸ್ ಆಗಬೇಕು ಅಂದರೆ ಇದನ್ನು ತಿನ್ನಲೇಬೇಕು. ಅವರು ಸ್ವಲ್ಪ ಸಾಲ್ಟು, ಮೆಣಸಿನ ಪುಡಿ ಹಾಕ್ಕೊಂಡು ತಿನ್ನಬೇಕು, ತಿನ್ನಲೇಬಾರ್ದು ಅಂತ ಅಂತಲ್ಲ, ಈ ಥರ ತಿನ್ನಬೇಕು ಅಷ್ಟೆ. ಇದನ್ನು ಜ್ಯೂಸು ಎಸ್ಪೆಷಲಿ ಪ್ರೆಗ್ನೆಂಟ್ಸ್ ಅವ್ರಿಗೆ ಬ್ಲಡ್ ಲೆವೆಲ್ಸ್ ತ್ರೀ ಮಂತ್ಸ್ವರೆಗೂ ಚೆನ್ನಾಗಿರುತ್ತೆ. ಆಮೇಲೆ ಆಮೇಲೆ ಮಕ್ಕಳು ಬೆಳವಣಿಗೆ ಆಗ್ತಾ ಆಗ್ತಾ ರಕ್ತ ಕಡಿಮೆ ಆಗಿಬಿಡುತ್ತೆ. ಸಡನ್ನಾಗಿ ರಕ್ತ ನಮಗೆ ಹೆಚ್ಚಲ್ಲ. ನಾನ್ ವೆಜಿಟೇರಿಯನ್ಸ್ ಅವ್ರಿಗಾದರೆ ಹೇಳ್ತಾರೆ ನಾನ್ ವೆಜ್ ತಿನ್ನೋಕ್ಕೆ, ಬಟ್ ವೆಜಿಟೇರಿಯನ್ಸ್ ಅವ್ರಿಗೆ ಹಣ್ಣುಗಳು ಹೇಳ್ತಾರೆ, ಬೋತ್ ವೆಜ್ ನಾನ್ ವೆಜ್ ಇಬ್ರಿಗೂ ಹೇಳ್ತಾರೆ.
ಈ ದಾಳಿಂಬೆ ಹಣ್ಣು ತೊಗೊಳ್ಳಿ, ರಕ್ತ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೂ ಬೀಟ್ರೇಟ್, ಈ ಬೀಟ್ರೇಟ್ನ ತುರಿದು ಒಂದು ಊಟ ಟಿಫನ್ ಆದ ಮೇಲೆ ಈ ಬೀಟ್ರೇಟ್ ಜ್ಯೂಸನ್ನ ಡೈಲಿ ಒಂದೊಂದು ಗ್ಲಾಸ್ ತೊಗೋತಾ ಬರೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹೆಚ್ಚಾಗುತ್ತೆ ರಕ್ತ ಅಂತ. ನಿಮ್ಮ ಮಕ್ಕಳು ಕೂಡ ಚೆನ್ನಾಗಿ ಬೆಳವಣಿಗೆ ಆಗ್ತಾರೆ ಹೊಟ್ಟೆಯಲ್ಲಿ. ಆ ನಂತರನೂ ಕೂಡ ನಿಮಗೆ ಈ ರಕ್ತಹೀನತೆ ಅನ್ನೋದು ಕೂಡ ಕಡಿಮೆ ಕಡಿಮೆ ಇರುತ್ತೆ ನಿಮಗೆ. ಆ ಥರ ಅದ್ರ ಪ್ರಮಾಣ ನಿಮಗೆ ಅದರ ಇದು ಕಡಿಮೆ ಆಗುತ್ತೆ. ಮತ್ತು ಈ ದೇ ಸುಸ್ತಾಗ್ತಾಯಿದೆ, ನನಗೆ ಆಗ್ತಾನೇ ಇಲ್ಲ ಕಣಪ್ಪ ಇದು ಅಂತ, ರಕ್ತ ಇರಲ್ಲ ಅಂಥವ್ರಿಗೆ ಜಾಸ್ತಿನೇ ಸುಸ್ತು, ಸ್ಕಿನ್ನೆಲ್ಲ ಡ್ರೈಯಾಗಿ ಕಾಣಿಸುತ್ತೆ. ಅವರು ಕೂಡ ಅಷ್ಟೇ ಈ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ, ಬೀಟ್ರೂಟ್ ಪಲ್ಯ ಮಾಡಿಕೊಂಡು ತಿನ್ನೋದ್ರಿಂದ ಅವ್ರಿಗೂ ಕೂಡ ರಕ್ತದ ಪ್ರಮಾಣ ಹೆಚ್ಚಿ ಅವರು ಕಾಂತಿಯುತವಾಗಿ ಅವ್ರ ಚರ್ಮ ಆಗುತ್ತೆ. ಮತ್ತು ಅವ್ರಿಗೂ ಈ ಸುಸ್ತೆಲ್ಲ ಆಗೋದೆಲ್ಲ ಆಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಬೀಟ್ರೇಟಿಂದ ಎಷ್ಟೊಂದೆಲ್ಲ ಉಪಯೋಗ ಇದೆ. ಅದಕ್ಕೆ ಈ ಬೀಟ್ರೇಟ್ ಸೇವನೆಯನ್ನು ಮಾಡಿ ವಾರಕ್ಕೆ ಒಂದು ದಿವಸ ಎರಡು ದಿವಸ. ನಾರ್ಮಲಾಗಿರೋರು ನಾವು ತೊಗೋಬೋದು, ಬಟ್ ಪ್ರೆಗ್ನೆಂಟ್ಸ್ ಅವರು ಡೈಲಿ ತೊಗೊಳ್ಳಿ, ಡೈಲಿ ಬೇಸಿಸ್ ಆಗಿ ತೊಗೊಳ್ಳಿ ಇದನ್ನು. ಕ್ಯಾರೆಟು, ಬೀಟ್ರೇಟು, ಕುಕುಂಬರ್ ತೊಗೊಳ್ಳಿ ಇದನ್ನು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ.